Renuka ma'am, Sumangala ma'am, legal ma'am, Sunita Sunita ma'am, Veerappa ma'am, legal admin ma'am.
ನೀವು ನಾವಿವತ್ತು ಆ, ಸಖಿ ಒನ್ ಸ್ಟಾಪ್ ಸೆಂಟರ್ಗೆ ಬಂದಿದ್ದೀವಿ. ಇದನ್ನ ನಾನು ಆ, ಬಹಳ ಮುಖ್ಯವಾಗಿ ನನ್ನ ಎಲ್ಲ ಹೆಣ್ಮಕ್ಳಿಗೂ ಮಹಿಳೆಯರಿಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಸಖಿ ಒನ್ ಸ್ಟಾಪ್ ಸೆಂಟರು ಎಲ್ಲಾ ಜಿಲ್ಲೆಗಳಲ್ಲೂ ಜಿಲ್ಲಾ ತಾಲೂಕು ಆಸ್ಪತ್ರೆ ಅಥವಾ ತಾಯಿ ಮಗುವಿನ ಆಸ್ಪತ್ರೆ, ಅಲ್ಲಿ ಒಂದು ಒನ್ ಸ್ಟಾಪ್ ಸೆಂಟರ್ ಅಂತ ಇರುತ್ತೆ. ಸಖಿ ಅಂದ್ರೆ ಏನು? ಗೆಳತಿ ಅಂತ, ನಿಮ್ ಗೆಳತಿ. ಒನ್ ಸ್ಟಾಪ್ ಸೆಂಟರ್ ಅಂತಂದ್ರೆ ಒಂದೇ ಕಡೆ ನಿಮ್ಗೆ ಎಲ್ಲವೂ ಸಿಗತ್ತೆ. ಯಾರು ಇಲ್ಲಿಗೆಲ್ಲ ಬರ್ಬೋದು? ಕೆಲವೊಬ್ರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಭಯ ಆಗತ್ತೆ, ನೀವು ಆರಾಮಾಗಿ ಒನ್ ಸ್ಟಾಪ್ ಸೆಂಟರ್ ಬರ್ಬೋದು. ಯಾರು ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ, ಯಾರು ಶೋಷಣೆಗೆ ಒಳಗಾಗಿರ್ತಾರೆ, ಯಾರು ಪ್ರತಿನಿತ್ಯ ಏನಾದ್ರೂ ಕಿರುಕುಳ ಕೊಡ್ತಾ ಇರ್ತಾರೆ, ಅಥವಾ ಹೆಣ್ಮಕ್ಳು ಹದಿನೆಂಟು ವರ್ಷಗಳ ಕೆಳಗಡೆನೇನೆ ಬಸ್ರಿ ಆಗ್ಬಿಟ್ಟಿರ್ತಾರೆ, ಅಥವಾ ಎಲ್ಲೋ ಯಾರೋ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಭಯ ಆಗತ್ತೆ. ಇಂಥವೆಲ್ಲ ಆದಾಗ ನೀವು ಈ ಒಂದು ಒನ್ ಸ್ಟಾಪ್ ಸೆಂಟರ್ನ ಉಪಯೋಗ ಪಡ್ಕೋಬಹುದು. ಹೆಣ್ಣು ಮಗಳು, ಮಹಿಳೆ, ಯಾರ್ ಬೇಕಾದ್ರೂ ಅರವತ್ತು ವರ್ಷ ತನ ಯಾವ್ದಾದ್ರೂ ತಾಯಿನೂ ಬರ್ಬೋದು ಇದರಲ್ಲಿ. ಯಾವ್ದಾದ್ರು ಅಂದ್ರೆ ಇಲ್ಲಿ ಬಂದಾಗ ಏನ್ ಮಾಡ್ತಾರೆ ಅಂತಂದ್ರೆ, ನಿಮಗ್ ಲಾಯರ್ ಬೇಕಾ, ಮತ್ತೆ ನೀವು ನೊಂದು ಬಂದ್ಬಿಟ್ಟಿರ್ತೀರಾ, ಕೌನ್ಸಿಲರ್ ಇರ್ತಾರೆ. ನೋಡಿ, ಇವತ್ತು ಹಾವೇರಿನಲ್ಲಿ ಸಖಿ ಒನ್ ಸ್ಟಾಪ್ ಸೆಂಟರ್ ಬಂದಿದ್ದೀನಿ. ಇಲ್ಲಿ ನೀವು ನಾವು ಬಂದ ತಕ್ಷಣ ಫಸ್ಟ್ ನಮ್ಮ ಮನಸ್ಸೇ ಸರಿ ಇರಲ್ಲ. ನಾವು ಏನೋ ಒಂದ್ ನೋಡಿ, ಈಗ ನಾನು ಒಳಗಡೆ ಒಂದಷ್ಟು ಜನ ನಾನು ಒಳಗಡೆ ಮಾತಾಡಿಸ್ದೆ, ಇಲ್ಲಿ ಅವ್ರಿಗೆ ಒಂದಷ್ಟು ದಿನ ಇಟ್ಕೊಳ್ತಾರೆ, ಬೆಡ್ಡು ಎಲ್ಲ ವ್ಯವಸ್ಥೆ ಇರುತ್ತೆ ಇಲ್ಲಿ, ಎಲ್ಲ ಅನುಕೂಲಗಳು ಕೊಡ್ತಾರೆ. ಡಾಕ್ಟರ್ ಇಲ್ಲೇ ಪಕ್ಕದ ಡಾಕ್ಟರ್ ಕ್ಯಾಂಪಸ್ ಅಲ್ಲೇ ಇದು, ಸರ್ಕಾರಿ ಆಸ್ಪತ್ರೆ ಕ್ಯಾಂಪಸ್ ಅಲ್ಲೇ ಇದೆ. ಇಲ್ಲಿ ಡಾಕ್ಟ್ರು ನಿಮ್ಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸಿಗ್ತಾರೆ. ಮತ್ತೆ ಲಾಯರ್ಸ್ ನೋಡಿ, ಇಬ್ರು ಲಾಯರ್ಸ್ ಈ ಒನ್ ಸ್ಟಾಪ್ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಾರೆ. ಇದು ಹಾವೇರಿ ಒನ್ ಸ್ಟಾಪ್ ಸೆಂಟರ್, ಸಖಿ ಸಖಿ ಕೇಂದ್ರ ಇದು. ಮತ್ತೆ ನೀವು ಬಂದಿದ ತಕ್ಷಣ ನಿಮಗೆ ಕೌನ್ಸಿಲ್ ಮಾಡ್ತಾರೆ. ಫಸ್ಟ್ ನಿಮ್ ಮನಸ್ಸನ್ನ ಏಕಾಗ್ರತೆಗೊಳಿಸ್ತಾರೆ, ಭಯದಿಂದ ಹೊರತರ್ತಾರೆ, ಧೈರ್ಯವಾಗಿ ನೀವು ಹೇಗ್ ಫೇಸ್ ಮಾಡ್ಬೇಕು ಅಂತ ನಿಮ್ಮನ್ನ ಮಾನಸಿಕವಾಗಿ ನಿಮ್ಮನ್ನ ಸ್ಟ್ರಾಂಗ್ ಮಾಡುವಂತ ಕೌನ್ಸಿಲರ್ ನೋಡಿ ಈ ತಾಯಿ, ಆಯ್ತಾ. ಮತ್ತೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಹಾವೇರಿಯ ಅಧಿಕಾರಿ ರೇವತಿ ಅವರಿದ್ದಾರೆ. ಅವರು ಬಹಳ ಒಳ್ಳೆಯವರಿದ್ದಾರೆ, ಬಹಳ ಪ್ರೀತಿಯಿಂದ ಎಲ್ಲರನ್ನು ಮಾತಾಡಿಸ್ತಾರೆ, ತಪ್ಕೊಳ್ತಾರೆ. ಸೊ ನೀವು ಯಾವುದೂ ಭಯ ಪಡದೆ, ಏನಾದ್ರೂ ನಿಮ್ ಮೇಲೆ ಶೋಷಣೆ ಆದ್ರೆ, ನಿಮ್ ಮೇಲೆ ದೌರ್ಜನ್ಯ ಆದ್ರೆ, ನಿಮ್ ಮೇಲೆ ಅತ್ಯಾಚಾರ ಆದ್ರೆ ಭಯ ಇಲ್ಲದೆ ನಮ್ಮ ಹಾವೇರಿಯ ಸಖಿಯ ಒನ್ ಸ್ಟಾಪ್ ಸೆಂಟರ್ಗೆ ವಾಕ್ ಮಾಡಿ. ನಿಮ್ಗೆ ಒಂದೇ ಸೂರಿನಡಿ ಎಲ್ಲ ಅನುಕೂಲಗಳು ಸಿಗುತ್ತೆ. ಲಾಯರ್, ಪೊಲೀಸ್, ಡಾಕ್ಟರ್, ಕೌನ್ಸಿಲಿಂಗ್ ಮತ್ತೆ ಸ್ಟೇ ಸಹ. ಸೊ ಇದ್ರ ಉಪಯೋಗ ಯಾರು ನನ್ನ ಮಹಿಳೆಯರು ಮತ್ತೆ ನಮ್ಮ ಮಕ್ಕಳು ಅದ್ರ ಆ ಶೋಷಣೆಗೆ ಒಳಗಾಗ್ತಾರೆ, ಅದು ಇದರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಧೈರ್ಯದಿಂದ ನೋಡಿ, ನನ್ಗೆ ಕಿತ್ತೂರು ರಾಣಿ ಚೆನ್ನಮ್ಮಂದು ಗಿಫ್ಟ್ ಕೊಟ್ರು. ಸೊ ಆ ರಾಣಿ ಚೆನ್ನಮ್ಮನ್ ನೋಡಿ ನನ್ಗೆ ನಿಮ್ ಜೊತೆ ಎಲ್ಲ ಮಾತಾಡ್ಬೇಕು ಅನ್ನಿಸ್ತು. ಯಾಕಂದ್ರೆ ಪ್ರತಿಯೊಂದು ಹೆಣ್ಣುನು ರಾಣಿ ಚೆನ್ನಮ್ಮನೇ, ನಾನೊಬ್ಳೇ ಅಲ್ಲ, ಎಲ್ಲರೂ.
ಅವ್ರ ಅವ್ರ ಒಳಗಡೆ ಆ ಗಟ್ಟಿಗಿತ್ತಿ ಇರ್ತಾಳೆ, ಅದಕ್ಕೆ ಆ ಹೆಣ್ಣಿನ ಶಕ್ತಿ ಅಂತ ಕರೆಯೋದು ಅಲ್ವಾ? ಸುಮ್ನೆ ಇವತ್ತು ಚಾಮುಂಡೇಶ್ವರಿನ ಶಕ್ತಿ ಅಂತ ಅನ್ನಲ್ಲ. ಚಾಮುಂಡೇಶ್ವರಿ ಯಾರು? ತಾಯಿಯ ಅವತಾರ, ತಾಯಿಯ ರೂಪ. ತಾಯಿ ಅಂದ್ರೆ ಯಾರು? ನಾವು. ಸೊ ನಮ್ಗೆ ಅಷ್ಟು ಶಕ್ತಿ ಇರುತ್ತೆ, ಆದ್ರೆ ನಾವು ತಿಳ್ಕೋಬೇಕು. ತಿಳ್ಕೊಂಡಿದ್ದಿನ ಗೆಲುವು ಖಂಡಿತ. ಸೊ ಎಲ್ಲ ಮಹಿಳೆಯರು, ಎಲ್ಲ ಮಕ್ಕಳು ಸುಖದಿಂದ, ಸಂತೋಷದಿಂದ, ಆರೋಗ್ಯಕರವಾದ ವಾತಾವರಣದಲ್ಲಿ ಇರ್ಲಿ ಅಂತ ಹೇಳ್ತಾ ನಾವು ಹೊರಡ್ತೀನಿ. Thank you so much. Thank you ನಿಮ್ಮೆಲ್ಲರ ಕೆಲಸಕ್ಕೆ. ಬೇಡ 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 ಬೇಡ, ಏ ಏನಿಲ್ಲ, ನನ್ ಕೆಲಸ ನನ್ ಕೆಲಸ ಅಷ್ಟೇ.
Thank you so much, ma'am.
Please please, thank you ಮಾ, thank you thank you. You are doing all excellent work.
Okay, ma'am. Thank you.
Thank
Thank you, ma'am.
you. Thank you. ಬರೀ ಬರೀ ಬರೀ, ಲೇಟ್ ಆಯ್ತು ನನಗೆ. Thank you thank you. ಎಲ್ಲಿ? ಹಾ ಹಾ ಹಾ, ಆಯ್ತಾಯ್ತು. ನಮ್ಮ ಇವರು ತಗೋಪ್ಪ. ಅಲ್ಲೇ ಡಿ ಸಿ ಆಫೀಸಿಗೆ ಬಂದ್ರಿ ಅಲ್ಲ.
Madam ಅವ್ರು ನಮಸ್ಕಾರ.
ಹೆಸರು ಹೇಳಿ.
ಪ್ರೇಮ. ಚಿನ್ನಮ್ಮ. ಶೀಲಾ.
Very nice, very nice. Thank you thank you thank you thank you thank you ಮಾ. Thank you.
Monitor ಕೂಡ.
ಬಾರಮ್ಮ.
ಸ್ಟೂಡೆಂಟ್.
ಇವಾಗ ಹನ್ನೊಂದು ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ. ನೀನು ಚಿತ್ರದುರ್ಗದವರಾ?
ನಲ್ಲಿ ಮೀಟ್ ಮಾಡ್ಬೇಕಂತ ಒಂದು ವಾರದಿಂದ ಟ್ರೈ ಮಾಡ್ಕೊಂಡು.
ಆಯ್ತವ ಆಯ್ತವ, ನೀನ್ ಡೀಟೇಲ್ಸ್ ಕೊಡು, ನಂಬರ್ ಕೊಡು, ನಾನು ನಾನು ಚಿತ್ರದುರ್ಗ ಡಿ ಸಿಗೆ ಮಾತಾಡ್ತೀನಿ. ನೀನ್ ರೆಪ್ರೆಸೆಂಟೇಷನ್ ಕೊಡು. ಹಾ, ಕಳಿಸ್ಕೊಡಿ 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 ಕಳಿಸ್ಕೊಡಿ. ವಾಕ್ ಮಾಡ್ಬೋದಾ ಡಾಕ್ಟ್ರೆ?
ಮಾಡ್ಬೋದು.